A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ To ಕುಂದಗೋಳಕ್ಕೆ ಎಂಟು ತಿಂಗಳ ಹಿಂದೆ ಬಂದಾದ ಈ ಬಸ್ ಪುನರಾರಂಭ. ಗದಗ To ಕುಂದಗೋಳಕ್ಕೆ ಒಂದು ಗಂಟೆಗೆ ಓಡುವ ಈ ಬಸ್ ಎಂಟು ತಿಂಗಳ ಹಿಂದೆ ಬಂದಾದ ಈ ಬಸ್ ಅನ್ನ ಪುನಃ ಗದಗ To ಕುಂದಗೋಳಕ್ಕೆ ಓಡಿಸಬೇಕೆಂದು ಗುಡೇನಕಟ್ಟಿ ಗ್ರಾಮಸ್ಥರು ಎಷ್ಟೋ ಸಲ ಸಾರಿಗೆ ಸಚಿವರಿಗೆ ಶಾಸಕರಿಗೆ ಮನವಿ ಸಲ್ಲಿಸಿದ್ದು ಅಲ್ಲದೆ ಹುಬ್ಬಳ್ಳಿ ಸಾರಿಗೆ ಎಂಡಿ ಅಧಿಕಾರಿಗಳಿಗೆ ಗದಗ ಸಾರಿಗೆ ಅಧಿಕಾರಿಗಳಿಗೆ ಎಷ್ಟೋ ಸಲ ಮನವಿ ಸಲ್ಲಿಸಿದ್ರು ಕೂಡ ಈ ಬಸ್ ಓಡಿಸಲು ಅಧಿಕಾರಿಗಳು ಮುಂದಾಗಲಿಲ್ಲ. ಈ ಬಸ್ ಓಡಿಸಲು A9 news ಚಾನೆಲ್ಗೆ ಪ್ರಸಾರವಾದ ಬೆನ್ನಲ್ಲೇ A9 news ಫಲಶ್ರುತಿಯಿಂದ ಈ ಬಸ್ ಗದಗ To ಕುಂದಗೋಳಕ್ಕೆ ಪುನರಾರಂಭವಾಗಿದೆ. ಈ ಬಸ್ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಪುನಃ ಆರಂಭವಾದ ಈ ಬಸ್ಸಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಈ ಬಸ್ಸಿಗೆ ಬಾಳಿ ಕಂಬವನ್ನ ಕಟ್ಟಿ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ಅಲಂಕರಿಸಿ ತಾಲೂಕಿಗೆ ಈ ಬಸ್ ಅನ್ನ ಬರಮಾಡಿಕೊಂಡರು. ಈ ಬಸ್ ಅನ್ನು ಶಾಲಾ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ರೈತರಿಗೆ, ವಿವಿಧ ಪ್ರಯಾಣಿಕರಿಗೆ ಅನುಕೂಲ ಮಾಡಿರುವ ಗದಗ ಜಿಲ್ಲಾ ಸಾರಿಗೆ ಇಲಾಖೆ ಡಿಸಿ ಅಧಿಕಾರಿ, ಡಿಟಿಒ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದರು. ಗದಗ್ನಿಂದ ಒಂದು ಗಂಟೆಗೆ ಹೊರಟ ಈ ಬಸ್ ಹುಲಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲ್ವಡಿ, ಸಿರುಗುಪ್ಪಿ, ಬಂಡಿವಾಡ, ಮಂಟೂರ್, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ತಲುಪಿದ ಈ ಬಸ್ ಬಂದ ಮಾರ್ಗವಾಗಿ ಮೂರು ಗಂಟೆಯಿಂದ ಮರಳಿ ಕುಂದಗೋಳದಿಂದ ಗುಡೇನಕಟ್ಟಿ, ನಾಗರಹಳ್ಳಿ, ಮಂಟೂರ್, ಬಂಡಿವಾಡ, ಸಿರುಗುಪ್ಪಿ, ನಲ್ವಡಿ, ಭದ್ರಾಪುರ, ಅಣ್ಣಿಗೇರಿ, ಹುಲಕೋಟಿ ಮಾರ್ಗವಾಗಿ ಈ ಬಸ್ ಗದ್ದಿಗೆ ನಾಲ್ಕು ನಲವತ್ತೈದಕ್ಕೆ ತಲುಪಿತು ಎಂದು ರತ್ನ ಭಾರತ ರೈತ ಸಮಾಜ ಕುಂದಗೋಳ ತಾಲೂಕಾ ಅಧ್ಯಕ್ಷರು ಬಸವರಾಜ ಯೋಗಪ್ಪನವರು ಮಾತನಾಡಿದರು. ವರದಿ ಅಂದಪ್ಪ ಕೋಳೂರ್, ಗದಗ್.
ಗದಗ To ಕುಂದಗೋಳಕ್ಕೆ ಮಂಟೂರು ಬಂಡಿವಾಡ ಗುಡಿಂಗಟ್ಟಿ ಮೇಲೆ ಆದ ಪ್ರತಿ ತಿಂಗಳೂ ಪ್ರತಿ ದಿನಾನು ಅಡ್ಡಾಡ್ತಿತ್ತು. ಈಗ ಎಂಟು ತಿಂಗಳಿಂದ ಬಂದ್ ಆಗಿತ್ತು ರೀ. ನಾವು ಬಂದ್ ಆಗಿದ್ದಕ್ಕೆ ನಾವು K S R T C ಅದ್ನ K S R T C D C ಅವರಿಗೆ ಹಾಗೂ ಡಿ ಟಿ ಒ ಸಾಹೇಬರಿಗೆ ಒಂದು ಮನವಿ ಮಾಡ್ಕೊಂಡ್ವಿ. ಮನವಿ ಮಾಡ್ಕೊಂಡಾಗ ತಕ್ಷಣ ಆ ಮನವಿ ಸ್ಪಂದಿಸಿ ಸಾಹೇಬರು ನಮಗೆ ಮತ್ತೆ ಪುನಃ ಗದಗ ಡಿಪೋದಿಂದ ನಮಗೆ ದಿನಂಪ್ರತಿ ಓಡಾಡಕ್ಕೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಮತ್ತೆ ನಮಗೆ ಪುನಃ ಬಸ್ ಕೊಟ್ರ. ಆ ಬಸ್ ಕಾಯಂ ಓಡ್ತೈತಿ. ಎಲ್ಲ ಸಾರ್ವಜನಿಕರು ಈ ಬಸ್ಸಿನ ಸೌಲಭ್ಯ ಪಡ್ಕೊಂಡು ತಾವು ಇದಕ್ಕೆ ಅಡ್ಡಾಡುವಂಥ ವ್ಯವಸ್ಥೆ ಮಾಡಿ ಈ ಬಸ್ ಉಳಿಸ್ಕೊಡ್ಬೇಕಂತೇಳಿ ನಾನು ಎಲ್ಲ ನಮ್ಮ ಕಂಡಕ್ಟರ್ ಡ್ರೈವರ್ ಸಿಬ್ಬಂದಿಗೂ ಹೇಳ್ತೀನಿ ಮತ್ತು ನಮ್ಮ ಪ್ರಯಾಣಿಕರಿಗೂ ನಾನು ವಿನಂತಿ ಮಾಡ್ಕೊತೀನಿ. ಈ ಬಸ್ ಶಾಶ್ವತವಾಗಿ ಉಳಿಬೇಕು. ತಾವೆಲ್ಲ ಇದ್ರಾಗ ಸುರಕ್ಷಿತವಾಗಿ ಅವರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ನಿಮಗೋಸ್ಕರ ಈ ಬಸ್ ಐತಿ. ಈ ಬಸ್ಸಿಗೆ ತಾವೆಲ್ಲರೂ ಬೆಂಬಲ ಕೊಟ್ಟು ಇವತ್ತ ಈ ಪೂಜಾ ಕಾರ್ಯಕ್ರಮ ಮಾಡ್ರಿ. ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಕೆ ಎಸ್ ಆರ್ ಸಿ ಏನೋ ಡ್ರೈವರ್ ಕಂಡಕ್ಟರು ಮತ್ತು ಹಾಗೂ ನಮ್ಮ ಗದಗ ಡಿ ಸಿ ಸಾಹೇಬರು ಹಾಗೂ ಡಿ ಟಿ ಒ ಸಾಹೇಬರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿಗೂ ನಾನು ಹೃತ್ಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇಂದ ನಾಲ್ಕು ನಾಲ್ಕೂವರೆ ವರ್ಷ ಬಸ್ ಅಡ್ಡಾಡಿತ್ತಿದು. ಏಕದಮ್ಕಿ ತೊಕೊಂಬಿಟ್ರು. ತಕೊಂಡು ಆಗಲೇ ಆರು ತಿಂಗಳಾಗಿತ್ತು. ಮತ್ತು ನಾವು ಸ್ಪಂದನ ಮಾಡಿ ಗದಗ್ಗೆ ಒಂದು ನಾಲ್ಕೈದು ಸಲ ಹೋಗಿ ನಾವು ಡಿ ಸಿ ಸಾಹೇಬರಿಗೆ, ಡಿ ಟಿ ಒ ಸಾಹೇಬರಿಗೆ, ಎಲ್ಲರಿಗೂ ಸಿಬ್ಬಂದಿ ವರ್ಗದವರಿಗೆ ನಾವು ಭೇಟಿಯಾಗಿ ಮನವಿ ಪತ್ರ ಕೊಟ್ಟು ಆ, ಬಂದಿದ್ವಿ. ಅವ್ರು ಆ ಪ್ರಕಾರ ನಾಲ್ಕನೇ ತಾರೀಕಿಗೆ ನಾವು ಎಷ್ಟೊತ್ತಿದ್ರು ಬಿಡ್ತೇವೆ, ಅದು ನೀವೇನು ಇದ್ರ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದರು. ಆ ಪ್ರಕಾರ ಬಸ್ ಇವತ್ತು ಬಿಟ್ಟಾರ.
ಅವ್ರಿಗೆಲ್ಲರಿಗೆ
ನಮಗೆ ಭಾಳ ಸಂತೋಷ ಆಗೈತಿ.
ಅವ್ರಿಗೆ ಅಭಿನಂದನೆ ಹೇಳುದು.
ಅವರಿಗೆ ನಾನು ಎಲ್ಲ ಅಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ.
ಬರ್ರಿ.